ಬಿಹಾರಿ ಸಂಸ್ಕೃತಿಯತ್ತ ಸಾಗ್ತಾ ಇದೆಯಾ ಮಾನ್ವಿ ಪಟ್ಟಣ? ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಗೃಹ ಸಚಿವ ಪರಮೇಶ್ವರ್ ಅವರೇ, ಸ್ವಲ್ಪ ನೋಡಿ ಸ್ವಾಮಿ, ಬಿಹಾರಿ ಸಂಸ್ಕೃತಿಯತ್ತ ಸಾಗಿದ್ಯಾ ಮಾನ್ವಿ ಪಟ್ಟಣ? ಮರಳು ದಂಧೆಕೋರರ ಉಪಟಳಕ್ಕೆ ಕಡಿವಾಣ ಯಾವಾಗ? ರಕ್ಷಣೆ ಕೊಡುವ ಆರಕ್ಷಕರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಮಾನ್ವಿಯಲ್ಲಿ ಮರಳು ಮಾಫಿಯಾದವರ ಅಟ್ಟಹಾಸ ಹೆಚ್ಚಾಗಿದೆ. ರಕ್ಷಣೆ ಕೊಡುವಂತಹ ಆರಕ್ಷಕರಿಗೆ ಇಲ್ಲಿ ರಕ್ಷಣೆ ಇಲ್ಲದಂತಾಗಿದೆ. ಮರಳು ಸಾಗಣೆ ತಡೆಯಲು ಹೋದ ಪೇದೆಗೆ ಥಳಿಸಿರುವಂತಹ ಘಟನೆ ನಡೆದಿದೆ. ಮಾನ್ವಿ ಠಾಣೆಯ ಮುಖ್ಯ ಪೇದೆ ಮೇಲೆ ತೀವ್ರ ಹಲ್ಲೆಯನ್ನ ಮಾಡಲಾಗಿದೆ. ಹಲ್ಲೆಗೆ ಒಳಗಾದ ಮುಖ್ಯ ಪೇದೆ ಆಸ್ಪತ್ರೆಗೆ ದಾಖಲಾಗಿರುವಂತದ್ದು, ಚಿಕಿತ್ಸೆ ಕೂಡ ಮುಂದುವರೆದಿದೆ. ಮಾನ್ವಿ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದಲ್ಲಿ ಅಕ್ರಮ ಮರಳು ಸಾಗಣೆ ಮುಂದುವರೆದಿದ್ದು, ಮರಳು ಮಾಫಿಯಾದವರ ಅಟ್ಟಹಾಸ ಮಿತಿ ಮೀರಿದೆ. ಮರಳು ಸಾಗಣೆ ಮಾಹಿತಿ ನೀಡ್ತಾ ಇದ್ದ ಸಾಮಾಜಿಕ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆಸುತ್ತಿದ್ದ ದುರುಳರು ಇದೀಗ ಪೊಲೀಸರ ಮೇಲೇನೆ ಹಲ್ಲೆಗೆ ಮುಂದಾಗಿದ್ದಾರೆ. ಅಂತಹದ್ದೇ ಘಟನೆ ಈಗ ಮಾನ್ವಿಯಲ್ಲಿ ಕೂಡ ನಡೆದಿರುವಂತದ್ದು. ಮರಳು ಸಾಗಿಸುತ್ತಿದ್ದ ಟಿಪ್ಪರ್ ತಡೆಯಲು ಹೋದ ಮುಖ್ಯ ಪೇದೆ ಲಕ್ಷ್ಮಣ್ ಮೇಲೆ ಹಲ್ಲೆ ನಡೆಸಿದ್ದಾರೆ. ರಾಜಾರೋಷವಾಗಿ ಮರಳು ಸಾಗಿಸುತ್ತಿದ್ದ ತಡೆಯಲು ಹೋದದ್ದೇ ತಪ್ಪು ಎಂಬಂತೆ ಪೊಲೀಸಪ್ಪನ ಮೇಲೆ ಹಲ್ಲೆ ನಡೆದಿರುವಂತದ್ದು. ಆತನಿಗೆ ಈಗ ಪೊಲೀಸ್ ಮುಖ್ಯ ಪೇದೆ ಏನಿದ್ದಾರೆ ಅವರಿಗೆ ಈಗ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಈ ಸುದ್ದಿಯನ್ನ ದಯಮಾಡಿ ಗಮನಿಸಬೇಕು ಗೃಹ ಸಚಿವರು. ಯಾಕೆ ಅಂತ ಅಂದ್ರೆ ಇದೇನ ಆರಕ್ಷಕರಿಗೆ ರಕ್ಷಣೆ ಎಂಬ ಪ್ರಶ್ನೆ ಇಲ್ಲಿ ಹುಟ್ಟಾಕತ್ತೆ. ಈ ಸುದ್ದಿಯನ್ನ ನೋಡ್ತಾ ಇದೆ. ಎಲ್ಲೋ ಒಂದು ಕಡೆ ಬಿಹಾರಿ ಸಂಸ್ಕೃತಿಯತ್ತ ಏನಾದ್ರೂ ಸಾಗಿದ್ಯಾ ನಮ್ಮ ಮಾನ್ವಿ ಅನ್ನೋದು ಪ್ರಶ್ನೆ ಕಾಡ್ತಾ ಇರುವಂತದ್ದು. ಗೃಹ ಸಚಿವರು, ಮುಖ್ಯಮಂತ್ರಿಗಳು ಈ ಸುದ್ದಿಯನ್ನ ಗಮನಿಸಬೇಕಾಗತ್ತೆ. ಮರಳು ದಂಧೆಕೋರರ ಉಪಟಳಕ್ಕೆ ಕಡಿವಾಣ ಬೀಳೋದು ಯಾವಾಗ? ಹಾಗಾದ್ರೆ ರಕ್ಷಣೆ ಕೊಡುವಂತ ಆರಕ್ಷಕರಿಗೆ ಇಲ್ಲಿ ರಕ್ಷಣೆ ಇಲ್ಲದಂತಾಗಿದೆ, ಏನ್ ಮಾಡ್ಬೇಕು? ಮಾನ್ವಿಯಲ್ಲಿ ಮರಳು ಮಾಫಿಯಾದವರ ಅಟ್ಟಹಾಸ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಮರಳು ಸಾಗಣೆ ತಡೆಯಲು ಹೋದ ಪೇದೆಗೆ ಥಳಿಸಿರುವಂತಹ ಘಟನೆ ಕೂಡ ಇದೆ. ಮಾನ್ವಿ ಠಾಣೆಯ ಮುಖ್ಯ ಪೇದೆ ಮೇಲೆ ಹಲ್ಲೆ ಆಗಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಮುಖ್ಯ ಪೇದೆಗೆ ಚಿಕಿತ್ಸೆ ಕೂಡ ಮುಂದುವರೆದಿರುವಂತದ್ದು, ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಹಾಗಾದ್ರೆ ಹಲ್ಲೆ ಮಾಡಿರುವವರು ಯಾರು? ಹಲ್ಲೆ ಮಾಡಿದವರ ವಿರುದ್ಧ ಏನ್ ಕ್ರಮ ಆಗಿದೆ? ಅವ್ರನ್ನ ಬಂಧಿಸಿದ್ದಾರಾ? ಈಗ ಇದೆಲ್ಲವೂ ಕೂಡ ಪ್ರಶ್ನೆಗಳಿರುವಂತದ್ದು. ಯಾಕೆ ಅಂದ್ರೆ ಅಲ್ಲಿ ಪೊಲೀಸರ ಮೇಲೆ ಹಲ್ಲೆ ಆಗಿರುವಂತದ್ದು, ಅವರು ಏನು ಮರಳು ದಂಧೆ ನಡೀತಾ ಇತ್ತು ಅದನ್ನ ಟಿಪ್ಪರನ್ನ ತಡಿಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಹಲ್ಲೆಯನ್ನ ಮಾಡಿರುವಂತದ್ದು. ಹಾಗಾದ್ರೆ ಪೊಲೀಸರಿಗೆ ರಕ್ಷಣೆಯೇ ಇಲ್ಲವಾ?
ಜನರನ್ನ ಕಾಯುವಂತಹ ಪೊಲೀಸರ ಮೇಲೇನೆ ಈ ರೀತಿಯಾಗಿ ಹಲ್ಲೆ ಆದ್ರೆ ಪೊಲೀಸರು ಯಾರ ಬಳಿ ಹೋಗಬೇಕು? ಅಷ್ಟು ಪೊಲೀಸರಂದ್ರೆ ಅಷ್ಟೊಂದು ನಿರ್ಲಕ್ಷ್ಯತನನ? ಇದಕ್ಕೆ ಕಡಿವಾಣ ಯಾವಾಗ ಹಾಕ್ತಾರೆ? ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಇನ್ನ ಬಂಧಿಸಬೇಕಾಗಿದೆ. ಈಗಾಗಲೇ ಈ ಸಂಬಂಧ ಆಲ್ರೆಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಹೊಡೆದಾರ ರೀ?
ಹ್ಞೂ, ದೂಕಿದ ಸರ್.
ಹಾಂ.
ದೂಕಿದ ಸರ್.
ಡ್ಯೂಟಿ ಡ್ರೆಸ್ನಾಗ ಹೊಡೆದಾರ?
ಹ್ಞೂ ಹ್ಞೂ ದೂಕಿದ, ಅದಕ್ಕೆ ಸ್ವಲ್ಪ ನನಗೆ ಇದಾಯ್ತು, ಬನ್ನಿ ಸರ್.
ಹ್ಞೂ. ಹ್ಞೂ. ಎಲ್ಲಿ ಹೊಡೆದನ್ ಸರ್?
ಸ್ವಲ್ಪ ಇದು ಮಾಡಿದೆ ಸರ್ ಅವ್ನು ಇಲ್ಲಿ.
ಇಲ್ಲಿ ಎಳೆದಾಡೋಣ.
ಹ್ಞೂ, ಇಲ್ಲಿ ಇದು ಮಾಡಿದೆ ಸರ್.
ಹ್ಞೂ.
ಸ್ವಲ್ಪ ಬೆನ್ನ ಹತ್ತಿ ಬಂದೆ ಸರ್.
ಹ್ಞೂ.
ಸ್ವಲ್ಪ ಡ್ಯೂಟಿ ಮೇಲೆ ಇದೆ ಸರ್, ಟ್ಯಾಕ್ಸ್ ಇಲ್ಲಿ ಎದೆ ನೋವಂಗೆ ಸರ್, ಬಂದಿಲ್ಲ.
ತಮ್ಮ ಹೆಸರು?
ಲಕ್ಷ್ಮಣ ಸರ್, ಲಕ್ಷ್ಮಣ.
ತಾವು ಒಬ್ಬರೇ ಇದ್ರ?
ಹೋಮ್ ಗಾರ್ಡ್ ಸರ್.
ಸರ್.
ಬಾಯಿಗೆ ಬಾಯ್ ಆಯ್ತು, ಹಂಗೆ ಅವ್ನು ಹೋಗ್ಬೇಡ ಅಂದ್ರೆ ಹಂಗೆ ಸ್ವಲ್ಪ ಇದು ಮಾಡಿ ನಾನು ಸ್ವಲ್ಪ ದೂಕಿದೆ ಸರ್.
ಡ್ಯೂಟಿ ಇದ್ದಾಗ ಹೊಡೆದಾರ ರೀ?
ಹ್ಞೂ, ದೂಕಿದ ಸರ್.
ಹಾಂ.
ದೂಕಿದ ಸರ್.
ಡ್ಯೂಟಿ ಡ್ರೆಸ್ನಾಗ ಹೊಡೆದಾರ?
ಹ್ಞೂ ಹ್ಞೂ ದೂಕಿದ, ಅದಕ್ಕೆ ಸ್ವಲ್ಪ ನನಗೆ ಇದಾಯ್ತು, ಬನ್ನಿ ಸರ್.
ಹ್ಞೂ. ಹ್ಞೂ. ಎಲ್ಲಿ ಹೊಡೆದನ್ ಸರ್?
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗ ಮರಳು ಸಾಗಿಸ್ತಾ ಇದ್ದಂತ ಟಿಪ್ಪರ್ ಅನ್ನ ತಡಿಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಇಲ್ಲಿ ಪೊಲೀಸರ ಮೇಲೇನೆ ಹಲ್ಲೆ ಆಗಿರುವಂತದ್ದು. ಹಾಗಾದ್ರೆ ಪೊಲೀಸರಿಗೆ ಇಲ್ಲಿ ರಕ್ಷಣೆ ಇಲ್ವಾ ಅಂತ?
ಏನಂತಂದ್ರೆ ರಾಜ್ಯದಲ್ಲಿ ಮರಳು ಸಮಿತಿ ಅಧಿಕಾರಿಗಳು ಕೂಡ ಇದ್ದಾರೆ. ಯಾಕಂತಂದ್ರೆ ಮರಳು ನೀತಿ ಸಮಿತಿ ಅನುಸಾರವಾಗಿ ಏನಂತಂದ್ರೆ ಅಕ್ರಮ ಮರಳು ದಂಧೆಯನ್ನು ತಡೆಗಟ್ಟಬೇಕಂತೇಳಿ ಒಂದ್ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ ಇಲಾಖೆಗಳು. ಯಾಕಂತಂದ್ರೆ ಈಗ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಚಿಗಲ್ಪುರಿ ಗ್ರಾಮದಲ್ಲಿ ಏನಾಗಿದೆ, ಅಕ್ರಮ ಮರಳು ಮಾಫಿಯಾ ದಂಧೆಯನ್ನು ತಡೆಯಲು ಹೋದಾಗ ಮುಖ್ಯ ಪೊಲೀಸ್ ಪೇದೆ ಆಗತಕ್ಕಂಥ ಲಕ್ಷ್ಮಣ ಮೇಲೆ ಒಂದು ರೀತಿಯಲ್ಲಿ ಮರಳು ಖದೀಮರು ಹಲ್ಲೆ ಮಾಡಿದ್ದಾರೆ. ಇದು ನಾಗರಿಕ ಸಮಾಜವಂತೂ ತಲೆ ತೆಗೆಸುವಂತಿತ್ತು. ಅಂದ್ರೆ ಆರಕ್ಷಕರ ಮೇಲೆ ಒಂದು ರೀತಿಯಲ್ಲಿ ಹಲ್ಲೆ ಆಗಿದೆ. ನಮ್ಗೆ ಇದು ಎಲ್ಲಿಗೆ ಬಂದು ನಿಂತಿದೆ ಈ ರೀತಿ ಕಾನೂನು ಸುವ್ಯವಸ್ಥೆ ಏನಾಗ್ತಿದೆ, ರಾಜ್ಯದಲ್ಲಿ ಕಾನೂನು ಇದೆನಾ ಅಥವಾ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇತ್ತು ಒಂದ್ ರೀತಿಯಲ್ಲಿ ವಿಚಾರವಾದಿಗಳು ಬುದ್ಧಿಜೀವಿಗಳು ಒಂದ್ ರೀತಿಯಲ್ಲಿ ಆರೋಪಿಸಿದ್ದಾರೆ ರಚನಾ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನಾದ್ರೂ ಬಂದ್ ಭೇಟಿ ಕೊಟ್ಟಿದ್ದಾರಾ?
ಪೊಲೀಸರಿಗೆ? ಜೊತೆಗೆ ಪೊಲೀಸರು ಬಂಧಿಸೋ ಕೆಲಸ ಮಾಡಿದಾರಾ?
ರಚನೆ ಏನಂತಂದ್ರೆ, ಇದು ಘಟನೆ ನಡೆದಿರ್ತಕ್ಕಂಥದ್ದು ನಿನ್ನೆ ಸೋಮವಾರ ಮಧ್ಯಾಹ್ನ ಸಮಯದಲ್ಲಿ ನಡೆತಕ್ಕಂಥದ್ದು. ಈ ಪ್ರಕರಣ ಒಂದ್ ರೀತಿಯಲ್ಲಿ ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಒಂದು ರೀತಿಯಲ್ಲಿ ಕೂಡ ಪ್ರಕರಣ ದಾಖಲಿಸಿಕೊಂಡು ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ಳಬೇಕು ಮಾನ್ವಿ ಪೊಲೀಸ್ ಇಲಾಖೆಯವರು ಕ್ರಮ ಕೈಗೊಂಡಿದ್ದಾರೆ. ಇದರ ನಡುವೆ ಏನಂತಂದ್ರೆ, ಒಂದು ರೀತಿಯಲ್ಲಿ ಮಾನ್ವಿಯಲ್ಲಿ ಅಕ್ರಮ ಮರಳು ಮಾಫಿಯಾ ದಂಧೆ ತಡೆಯುವುದರಿಂದ ಏನಾಗ್ತಾ ಇದೆ ಮಾನ್ವಿಯಲ್ಲಿ? ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಶಾಸಕರು, ಸಚಿವರು ಏನ್ ಮಾಡ್ತಾ ಇದಾರೆ? ಇಲ್ಲಿನ ವ್ಯವಸ್ಥೆಯನ್ನು ಸುಧಾರಣೆ ಮಾಡುವರ ಅಥವಾ ಏನಾದ್ರು ಈ ದಿವಾಳಿ ಆದ್ರು ಅಂತೇಳಿ ಒಂದ್ ರೀತಿಯಲ್ಲಿ ಕುಂತಿದಾರೆ ಅಂತೇಳಿ ಒಂದ್ ರೀತಿಯಲ್ಲಿ ವಿಚಾರವಾದಿಗಳು, ಬುದ್ಧಿಜೀವಿಗಳು ಒಂದ್ ರೀತಿಯಲ್ಲಿ ಪ್ರಶ್ನೆ ಹಾಕಿ ಕಾಡ್ತಾ ಇದೆ. ಅಂದ್ರೆ ಈ ಪೊಲೀಸ್ ಇಲಾಖೆ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ಮೇಲೆ ಇನ್ನ ಹೋರಾಟಗಾರರು, ಸಾಮಾನ್ಯ ಜನರ ಮೇಲೆ ಎಷ್ಟು ಮಟ್ಟಿಗೆ ಆಗ್ಲಿಕ್ಕಿಲ್ಲ. ಏನು ಒಂದ್ ರೀತಿಯಲ್ಲಿ ಈ ಮಾನವಿ ಅನ್ನೋದು ಬಿಹಾರ ಸಂಸ್ಕೃತಿ ಆಗ್ತದನ ಅಥವಾ ಮುಂದೊಂದು ದಿನ ಏನಾದ್ರು ಅನಾಹುತ ಆದ್ರೆ ಇದಕ್ಕೆಲ್ಲ ಯಾರು ಕಾರಣ ಅಂತೇಳಿ ಒಂದ್ ರೀತಿಯಲ್ಲಿ ಜನರು ಕೂಡ ಪ್ರಶ್ನೆ ಮಾಡ್ತಾ ಇದಾರೆ ರಚನಾ.
ಓಕೆ, ಧನ್ಯವಾದ ಪ್ರಶಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಏನು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಪಟ್ಟಣದಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇದೆ ಅಂತ ಅದನ್ನ ತಡಿಲಿಕ್ಕೆ ಹೋದಂತಹ ಮುಖ್ಯ ಪೇದೆ ಮೇಲೆ ಹಲ್ಲೆ ಆಗಿದೆ. ಈಗ ಅದ್ರ ಸಂಬಂಧ ಇಬ್ಬರನ್ನ ಕೂಡ ಬಂಧಿಸಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡೋಣ.
ತಮ್ಮ ಹೆಸರು?
ಲಕ್ಷ್ಮಣ ಸರ್.
ತಾವು ಒಬ್ಬರೇ ಇದ್ರ?
ಹೋಮ್ ಗಾರ್ಡ್ ಸರ್.
ಸರ್.
ಬಾಯಿ ಬಾಯ್ ಆಯ್ತು. ಹಂಗೆ ಅವ್ನು ಹೋಗ್ಬೇಡ ಅಂದ್ರೆ ಹಂಗೆ ಸ್ವಲ್ಪ ಇದು ಮಾಡಿ ನಾನು ಸ್ವಲ್ಪ ದೂಕಿದೆ ಸರ್.
ಡ್ಯೂಟಿ ಇದ್ದಾಗ ಹೊಡೆದಾರ ರೀ?
ಹ್ಞೂ, ದೂಕಿದ ಸರ್.
ಹಾಂ.
ದೂಕಿದ ಸರ್.
ಡ್ಯೂಟಿ ಡ್ರೆಸ್ನಾಗ ಹೊಡೆದಾರ?
ಹ್ಞೂ ಹ್ಞೂ, ದೂಕಿದ.
ಹ್ಞೂ.
ಅದಕ್ಕೆ ಸ್ವಲ್ಪ ನನಗೆ ಇದಾಯ್ತು.
ಹ್ಞೂ.
ಬನ್ನಿ ಸರ್.
ಎಲ್ಲಿ ಹೊಡೆದನ್ ಸರ್?
ಸ್ವಲ್ಪ ಇದು ಮಾಡಿದೆ ಸರ್ ಅವ್ನು ಇದು.
ಇಲ್ಲಿ ಎಳೆದಾಡೋಣ?
ಹ್ಞೂ, ಇದು ಮಾಡಿದೆ ಸರ್.
ಹ್ಞೂ.
ಸ್ವಲ್ಪ ಬಾಣ ತಪ್ಪಿ ಬಂದೆ ಸರ್.
ಹ್ಞೂ.
ಸ್ವಲ್ಪ ಡ್ಯೂಟಿ ಮೇಲೆ ಇದೆ ಸರ್ ಆಕ್ಸಿಡೆಂಟ್. ಇಲ್ಲಿ ಎದೆ ನೋವಂಗೆ ಆಯ್ತು ಸರ್, ಬಂದ್ಬಿಟ್ಟು.
ತಮ್ಮ ಹೆಸರು?
ಲಕ್ಷ್ಮಣ ಸರ್.
ತಾವು ಒಬ್ಬರೇ ಇದ್ರ?
ಹೋಮ್ ಗಾರ್ಡ್ ಸರ್.
ಸರ್.
ಬಾಯಿ ಬಾಯ್ ಆಯ್ತು. ಹಂಗೆ ಅವ್ನು ಹೋಗ್ಬೇಡ ಅಂದ್ರೆ ಹಂಗೆ ಸ್ವಲ್ಪ ಇದು ಮಾಡಿ ನಾನು ಸ್ವಲ್ಪ ದೂಕಿದೆ ಸರ್.
ಡ್ಯೂಟಿ ಇದ್ದಾಗ ಹೊಡೆದಾರ ರೀ?
ಹ್ಞೂ, ದೂಕಿದ ಸರ್.
ಹಾಂ.
ದೂಕಿದ ಸರ್.
ಡ್ಯೂಟಿ ಡ್ರೆಸ್ನಾಗ ಹೊಡೆದಾರ?
ಹ್ಞೂ ಹ್ಞೂ, ದೂಕಿದ.
ಹ್ಞೂ.
ಅದಕ್ಕೆ ಸ್ವಲ್ಪ ನನಗೆ ಇದಾಯ್ತು.
ಹ್ಞೂ.
ಬನ್ನಿ ಸರ್.
ಎಲ್ಲಿ ಹೊಡೆದನ್ ಸರ್?
ಸ್ವಲ್ಪ ಡ್ಯೂಟಿ ಮೇಲೆ ಇದ್ದಾರೆ ಸರ್ ಅವ್ರು. ಇಲ್ಲಿ ಎದೆ ನೋವು ಸರ್, ಬಂದಿದ್ದಾರೆ.
ತಮ್ಮ ಹೆಸರು?
ಲಕ್ಷ್ಮಣ ಸರ್.
ತಾವು ಒಬ್ಬರೇ ಇದ್ರ?
Home guard sir.
Sir.
ಬಾಯಿ ಬಾಯ್ ಆಯ್ತು. ಹಂಗೆ ಅವ್ನು ಹೋಗ್ಬೇಡ ಅಂದ್ರೆ ಹಂಗೆ ಸ್ವಲ್ಪ ಇದು ಮಾಡಿ ನಾನು ದೂಕಿದೆ ಸರ್.
ಡ್ಯೂಟಿ ಇದ್ದಾಗ ಹೊಡೆದಾರ ರೀ?
ಹ್ಞೂ, ದೂಕಿದ ಸರ್.
ಹಾಂ.
ದೂಕಿದ ಸರ್.
ಡ್ಯೂಟಿ ಡ್ರೆಸ್ನಾಗ ಹೊಡೆದಾರ?
ಹ್ಞೂ, ದೂಕಿದ. ಅದಕ್ಕೆ ಸ್ವಲ್ಪ ನಮ್ಗೆ ಇದಾಯ್ತು.
ಹ್ಞೂ.
ಬಂದು ಸರ್.
ಎಲ್ಲಿ ಹೊಡೆದನ್ ಸರ್?
ಸ್ವಲ್ಪ ಇದು ಮಾಡಿದೆ ಸರ್ ಅವ್ನು ಇಲ್ಲಿ.
ಇಲ್ಲಿ ಎಳೆದಾಡೋಣ?
ಹ್ಞೂ, ಇಲ್ಲಿ ಇದು ಮಾಡಿದೆ ಸರ್.
ಹ್ಞೂ.
ಸ್ವಲ್ಪ ಮನೆ ಹತ್ರಕ್ಕೆ ಬಂದೆ ಸರ್.
ಹ್ಞೂ.
ಸ್ವಲ್ಪ ಡ್ಯೂಟಿ ಮೇಲೆ ಇದ್ದಾರೆ ಸರ್ ಅವ್ರು. ಇಲ್ಲಿ ಎದೆ ನೋವು ಸರ್, ಬಂದಿದ್ದಾರೆ.
ತಮ್ಮ ಹೆಸರು?
ಲಕ್ಷ್ಮಣ ಸರ್.
ತಾವು ಒಬ್ಬರೇ ಇದ್ರ?
ಆ ಟೈಮಲ್ಲಿ ಅವರಿದ್ದಾರೆ. ನಮ್ ಡ್ಯೂಟಿಗೆ ಅಡ್ಮಿಟ್ ಕೇಸ್ ಮಾಡಿದ್ದೀವಿ.
ಬಾಯಿ ಬಾಯ್ ಆಯ್ತು.
ಆತರ ಇಲ್ಲ.
ಹಂಗೆ ಅವ್ನು ಹೋಗ್ಬೇಡ ಅಂದ್ರೆ ಹಂಗೆ ಸ್ವಲ್ಪ ಇದು ಮಾಡಿ ನಾನು.
ಇಲ್ಲಮ್ಮ, ಕೇಸ್ ಮಾಡಿದೀವಿ, ಅರೆಸ್ಟ್ ಮಾಡಿದೀವಿ. ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ, ಇಬ್ಬರು ಆರೋಪಿಗಳಿದ್ದಾರೆ.
ಓಕೆ, ಈಗ ಮರಳು ದಂಧೆ ಹೆಚ್ಚಾಗಿದೆ ಮಾನ್ವಿ ತಾಲೂಕಿನಾದ್ಯಂತ, ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ?
ಇಲ್ಲಮ್ಮ, ಹಂಗೇನಿಲ್ಲ. ಆದಷ್ಟು it is under control.
Okay okay sir, ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ. ಏನು SP Puttamadaiah ಅವರು ಈಡನ್ಸ್ ಬಾಯಿನ್ ಜೊತೆ ಮಾತನಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಕೇಸ್ ದಾಖಲಿಸಿದೀವಿ, ಜೊತೆಗೆ ಇಬ್ರನ್ನ ಅರೆಸ್ಟ್ ಕೂಡ ಮಾಡಿದೀವಿ. ಇದಕ್ಕೇನ್ ಕಂಟ್ರೋಲ್ ಮಾಡ್ಬೇಕು ಕಂಟ್ರೋಲ್ ಮಾಡ್ತೀವಿ, ಅವ್ರ ವಿರುದ್ಧ ಏನ್ ಕ್ರಮ ಕೈಗೊಳ್ಬೇಕು ಕೈಗೊಳ್ತೀವಿ ಅಂತ SP Puttamadaiah ಅವರು ಈಡನ್ಸ್ ನ್ಯೂಸ್ಗೆ ಹೇಳಿರುವಂತದ್ದು. ಒಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಏನು ಹಲ್ಲೆ ಆಗಿದೆ ಇದ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೂಡ SP Puttamadaiah ಅವರು ನೀಡಿದ್ದಾರೆ.
ಲಕ್ಷ್ಮಣ ಸರ್.
ತಾವು ಒಬ್ಬರೇ ಇದ್ರ?
Home guard sir.
Sir.
ಬಾಯಿ ಬಾಯ್ ಆಯ್ತು. ಹಂಗೆ ಅವ್ನು.
ರಾಜ್ಯಾಧ್ಯಕ್ಷನಾದ ನಾನು ಜಾವೀದ್ ಖಾನ್ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದರೆ, ಮಾಧ್ಯಮದ ಮುಖಾಂತರ ನಾವು ಯಾಕೆ ಮಾಧ್ಯಮದ ಹತ್ರ ಬಂದು ಇವತ್ತು ಈ ಒಂದು ಮಾಧ್ಯಮದ ಬೈಟನ್ನು ಕೊಡುವ ಉದ್ದೇಶ ಏನಂತಂದರೆ, ಇಂದು ಬೆಳಗ್ಗೆ ಮಾನ್ವಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಚೀಕಲ್ಪರ್ವಿ, ಯಡಿವಾಳ್, ರಂಗದಾಳ್, ಬುರಾಂಪುರ್, ಆಮೇಲೆ ಮದ್ಲಾಪುರ್, ಜೂಕೂರ್, ರಾಜಲ್ಬಂಡ, ರಾಜವಳ್ಳಿ ಈ ಎಲ್ಲ ಸುತ್ತ ಗ್ರಾಮದಲ್ಲಿ ಅಕ್ರಮ ಮರಳು ನಡೆಯುತ್ತಿದ್ದು ಅದು ಜಗಜ್ಜಾಹೀರಾಗಿದೆ. ಆದರೆ ಇಲ್ಲಿ ಯಕ್ಷ ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇರೋದು ಏನಂತಂದ್ರೆ, ಪೊಲೀಸ್ ಪೇದೆ ಮೇಲೆ ಹಲ್ಲೆ ಮಾಡಿರುವಂಥ ಘಟನೆ ಇವತ್ತು ಬೆಳಗ್ಗೆ ಮಾನ್ವಿಯಲ್ಲಿ ಜರುಗಿದೆ. ಅದು ಬಹಳ ದುಃಖಕರ ಸಂಗತಿ. ಯಾಕಂತಂದ್ರೆ ಕಾನೂನು ರಕ್ಷಣೆ ಕೊಡುವಂಥ ಒಬ್ಬ ಪೊಲೀಸ್ ಪೇದೆ ಮೇಲೆ ಒಬ್ಬ ಮಾಮೂಲಿ ಏನು ಕೂಲಿ ಕೆಲಸ ಮಾಡುವವರು, ಅಕ್ರಮ ಮರಳು ಕಳ್ಳತನ ಮಾಡುವವರು ಹೊಡಿತಾರಂತಂದ್ರೆ ಸಾರ್ವಜನಿಕರ ಮತ್ತು ನಮ್ಮಂಥ ಹೋರಾಟಗಾರರ ಪರಿಸ್ಥಿತಿ ಏನಾಗಬೇಕಂತೇಳಿ ಮಾನ್ಯ ಏನು ಸಚಿವರಾದಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಚಿವರಾದಂಥ SS Mallikarjun ಸಾಹೇಬರು ಇದಕ್ಕೆ ಉತ್ತರ ಕೊಡಬೇಕು. ಆಮೇಲೆ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಪುಟ್ಟ ಮಾಧವ ಸ್ವಾಮಿಗಳು ಸಾರ್ ಅವರು ನಮಗೆ ಉತ್ತರ ಕೊಡಬೇಕು. ಯಾಕಂತಂದ್ರೆ ಇಲ್ಲಿ ದಿನದಿಂದ ದಿನಕ್ಕೆ ನಾವು ನೋಡ್ತಾ ಇದ್ದೀವಿ, ನದಿಯನ್ನು ಅಗೆದು ಅದರಲ್ಲಿ ಅಕ್ರಮವಾಗಿ ಮರಳು ಯಾವುದೇ ಸರ್ಕಾರಕ್ಕೆ ರಾಜಸ್ವ ತುಂಬದೆ ಏನು ಸರ್ಕಾರಕ್ಕೆ ರಾಯಲ್ಟಿಯನ್ನು ತುಂಬದೆ ಅಕ್ರಮವಾಗಿ ಹಗಲೇ ಕಳ್ತನ ಮಾಡುವಂತ ಮರಳು ಒಬ್ಬ ಪೊಲೀಸ್ ಪೇದೆ ಲಕ್ಷ್ಮಣ್ ಎಂಬ ಹೆಡ್ ಕಾನ್ಸ್ಟೇಬಲ್ ಪೊಲೀಸ್ ಪೇದೆಯವರು ಹಿಡಿಯಲು ಹೋದಾಗ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹೊಡಿತಾರಂತಂದ್ಮೇಲೆ ಎಷ್ಟರ ಮಟ್ಟಿಗೆ ಇವರು ಅಕ್ರಮ ಮಾಡ್ತಾ ಇದ್ದಾರೆ, ಕಾನೂನಿನ ಭಯ ಇಲ್ಲ ಇವರ ಹತ್ರ ಅಂತೇಳಿ ನಾನು ಇವತ್ತು ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕೋರಿಕೊಳ್ತೇನೆ. ಆಮೇಲೆ ಮುಂದಿನ ದಿನಮಾನಗಳಲ್ಲಿ ಏನು ಒಂದು ವಾರದ ಒಳಗೆ ಏನು ಮೈನ್ಸ್ ಅಂಡ್ ಜಿಯಾಲಜಿ ಆದ ಮೇಡಮ್ ಅವರು, ಪುಷ್ಪಲತಾ ಮೇಡಮ್ ಅವರು ಆದ್ರೆ ಡ್ಯೂಟಿ ಮಾಡಬೇಕು, ಇಲ್ಲ ಅಂತಂದ್ರೆ ಅವರು ಏನು ರಾಜೀನಾಮೆ ಕೊಟ್ಟು ಹೋಗ್ಬಿಡ್ಬೇಕು. ಈ ಅಕ್ರಮಗಳಿಗೆ ದಾರಿ ಮಾಡಿ ಕೊಟ್ಟಂತ ಮೈನ್ಸ್ ಅಂಡ್ ಜಿಯಾಲಜಿ ಇಲಾಖೆ ನಾಚಿಕೆ ಆಗ್ಬೇಕಂತೇಳಿ ನಾನು ಮಾಧ್ಯಮದ ಮುಖಾಂತರ ಹೇಳ್ಕೊಳ್ತೀನಿ. ಎಷ್ಟು ಸತ್ಯ ಮನವಿ ಮಾಡಿದ್ದೀವಿ, ಎಷ್ಟು ಸತ್ಯ ಧರಣಿ ಮಾಡಿದ್ವಿ, ಎಷ್ಟು ಸತ್ಯಾಗ್ರಹಗಳು ಕೊಟ್ಟಿದ್ದೀವಿ, ಎಷ್ಟು ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ. ಒಂದು ಸಾರಿ ಆದ್ರೂ ತಾವು ದಯವಿಟ್ಟು ಈ ಕಡೆ ಬಂದು ನೋಡಿದೀರಾ ಇಲ್ಲಿ ಏನಾಗ್ತಾ ಇದೆ, ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡ್ತಾ ಇದಾರೆ ಅಂತೇಳಿ ತಾವೇನಾದ್ರೂ ಬಂದು ನೋಡಿದೀರಾ? ನೋಡಿಲ್ಲ. ನೋಡಿದ್ರು ಪ್ರಭಾವ ಯಾರ್ದಿದೆ ಗೊತ್ತಾಗ್ತಾ ಇಲ್ಲ. ತಾವು ಕಾಣ್ಲಾರ್ದ ಕೈಗಳು ಯಾವ ಕೆಲಸ ಮಾಡ್ತಾ ಇದಾವೆ ಗೊತ್ತಾಗ್ತಾ ಇಲ್ಲ. ಅವರಿಗೆ ಯಾರು ಪ್ರಭಾವಿಗಳಿಗೆ ಡ್ಯೂಟಿ ಮಾಡ್ತಾ ಇದ್ದಾರಾ ಅಥವಾ ಕಾನೂನು ಅಡಿಯಲ್ಲಿ ಡ್ಯೂಟಿ ಮಾಡ್ತಾ ಇರುವ ಎಂಬ ಪ್ರಶ್ನೆ ನಮ್ಮಲ್ಲಿ ಉದ್ಭವವಾಗಿದೆ. ಮೇಡಮ್, ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀವಿ. ಏನ್ ಮಾನ್ವಿಯಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ವಾರ್ಡ್ ನಂಬರ್ 9ರಲ್ಲಿ ಮೊನ್ನೆ ಹಗಲತ್ತೆ ಬಾಂಬ್ ಸ್ಫೋಟ ಮಾಡ್ತಾರಂತಂದ್ರೆ ಕಲ್ಲು ಗಣಿಗಾರಿಕೆ ಇದು ಎಂತ ನಾಚಿಕೆಯ ವಿಷಯ. ದಯವಿಟ್ಟು ಈ ಅಕ್ರಮ ಮರಳು ಮತ್ತು ಅಕ್ರಮ ಕಲ್ಲು ಗಣಿಗಾರಿಕೆಯನ್ನು ತಕ್ಷಣವೇ ಇಲ್ಲಿ ಬಂದು ತಾವು ಎಲ್ಲೆಲ್ಲ ಅಕ್ರಮಗಳು ಆಗ್ತಾ ಇವೆ, ಆಮೇಲೆ ಪೊಲೀಸರ ಮೇಲೆ ಹಲ್ಲೆ ಮಾಡಿರುವಂತ ತಕ್ಷಣವೇ ಪ್ರಕರಣ ದಾಖಲು ಮಾಡಿ ಅವ್ರನ್ನ ಬಂಧಿಸುವಂತ ಕೆಲಸ ಮಾಡಿ ಇದಕ್ಕೆ ಕಾನೂನಿನ ಭಯ ಏನೆಂದು ತೋರಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಅಲ್ಲ ಸರ್,
ಸಾಜಿದ್ ಖಾದ್ರಿ, ಮಾನ್ವಿ ಪಟ್ಟಣದಲ್ಲಿ ದಿನೇ ದಿನೇ ಅಕ್ರಮ ಚಟುವಟಿಕೆಗಳು, ರೌಡಿಸಂ, ಗುಂಡಾಗಿರಿ ಅತಿಯಾಗಿದೆ. ಅಕ್ರಮ ಮರಳುಗಾರಿಕೆ, ಅಕ್ಕಿ ಕಳ್ಳತನ ಮತ್ತು ಕಲ್ಲು ಗಣಿಗಾರಿಕೆ ಇವೆಲ್ಲ ಅತಿಯಾಗಿದೆ. ಹಿಂಗಾಗಿ ಅಕ್ರಮದಿಂದ ಹಣ ಗಳಿಸೋರ್ಗೆ ಅದು ಏನಂತಾರಲ್ಲ, ಪಿತ್ತ ನೆತ್ತಿಗೇರಿದೆ. ಹಿಂಗಾಗಿ ಅವ್ರಿಗೆ ಯಾರಿಗೂ ಬೆಲೆ ಕೊಡೋಲ್ರು, ಪೊಲೀಸರಿಗೂ ಬೆಲೆ ಕೊಡೋಲ್ರು, ಅಧಿಕಾರಿಗಳಿಗೂ ಬೆಲೆ ಕೊಡೋರು ಕಮ್ಮಿ ಕೊಡೋಲ್ರು. ನಿನ್ನೆ ಚಿಗಲ್ಪರಿಯಲ್ಲಿ ಲಕ್ಷ್ಮಣ ಎಂಬ ಪೇದೆ ಮೇಲೆ ಹಲ್ಲೆ ಆಗಿದೆ. ಇದು ಅತ್ಯಂತ ಖಂಡನೀಯ. ಇದಕ್ಕೆ ಏನು ಪೊಲೀಸರು ಭಯ ಇಲ್ಲ ಅಂದಮೇಲೆ ಏನು ಕಾರಣ ಇದಕ್ಕೆ? ನಾನೊಂದ್ಸಲ IBL ಹೋಗಿ ನಿಂತಿದ್ದೆ, ನೋಡಿದೆ. ಈಗಲ್ಲ, ಒಂದು 2-3 ವರ್ಷದ ಹಿಂದೆ ಅಕ್ರಮ ಗಾರಿಕೆ ಮಾಡೋನೊಬ್ಬ ಟಿಪ್ಪರ್ ಮಾಲೀಕ ಪೊಲೀಸರಿಗೆ ಚಾಲೆಂಜ್ ಮಾಡಿ ಹೇಳ್ತಿದ್ದ, ಇವತ್ತು ಈ ರೋಡಿಗೆ ಟಿಪ್ಪರ್ ನಂದು ಹೋಗ್ತದ ನೋಡು, ದಮ್ಮಿದ್ರೆ ಹಿಡಿ ಅಂದ್ರೆ. ಆತ ನಗಕತ್ತಿದ್ದ PC. ಯಾಕಂದ್ರೆ ಮಾಮೂಲು ತಿಂತಾರ ಪೊಲೀಸರು. ಪೊಲೀಸರು ಮಾಮೂಲು ತಿನ್ಸೋಲ್ಗೆ ಅವ್ನು ಏನು ಹೇಳಿದ್ರು ನಗ್ತಾರ. ಅಂದ್ರೆ ಪೊಲೀಸರ ಮಧ್ಯೆ ಭಯನೇ ಹೋಗ್ಬಿಡ್ತು. ನಾವು ಚಿಕ್ಕಂದಲ್ಲಿ ಇದ್ದಾಗ ಪೊಲೀಸರು ಅಂದ್ರೆ ಅಂಜ್ಕೊಂಡು ಓಡಿ ಹೋಗ್ತಿದ್ವಿ. ಇವತ್ತು PC CPI ಬಂದ್ರೆ ಕ್ಯಾರೆ ಅನ್ನೋಲ್ರು. ಇದಕ್ಕೆ ಎಲ್ಲ ಕಾರಣ ಈ ಅಕ್ರಮ ಚಟುವಟಿಕೆಗಳು, ರೋಡಿಸಮ್ಗಳು. ಇದಕ್ಕೆ ಕುಮ್ಮಕ್ಕು ನೀಡೋರು ಅಂದ್ರೆ ರಾಜಕಾರಣಿಗಳು. ಇದಕ್ಕೆ ನಾನು ನೇರವಾಗಿ ಹೇಳ್ತೀನಿ, ಮಾನ್ಯರು ಇಷ್ಟೆಲ್ಲ ಅಕ್ರಮಗಳಾದ್ರೂ ಆಡಳಿತದಲ್ಲಿ ಇದ್ದಂಥ ಸಚಿವರು ಸೈಲೆಂಟ್ ಆಗಿದ್ದಾರೆ. ಇದಕ್ಕೆ ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಇದಕ್ಕೆ ನೇರ ಕಾರಣ ಸಚಿವರಾದ NS Bosaraj ಮತ್ತು ಅವ್ರ ಮಗ ರವಿ ಬೋಸರಾಜೇ ಕಾರಣ. ಇದೇ ಹಂಪ ಸಾವ್ಕಾರ್ಗೆ ಇದು ನನ್ಗೇನು ಬೇಕಾಗಿಲ್ಲಪ್ಪ, ಅವರೇ ಮೀಟಿಂಗ್ ಮಾಡ್ತಾರೆ, ಅವರೇ ನೋಡ್ತಾರೆ, ಏನನ್ನ ಹಾಳಾಗಲಿ, ನನಗೇನು ಇನ್ನೂ 3 ವರ್ಷ 4 ವರ್ಷ ನಾನು MLA ಇರ್ತೀನಿ, ಆರಾಮಾಗಿರ್ತೀನಿ ಅಂತಾರೆ. ಈ ರೀತಿ MLA ಇದ್ರೆ ಏನು ಮಾಡಬೇಕು ಜನರು? ಈಗ ನೋಡ್ರಿ, ಇವತ್ತು ಪೊಲೀಸ್ ಹೊಡೆದಾರ, ನಾಳೆ ಇನ್ನೊಂದು 4 ತಿಂಗಳಿಂದ ಒಂದು PA, 4 ತಿಂಗಳಿಂದ ಒಂದು PSIಗೂ ಹಲ್ಲೆ ಆಗಿತ್ತು, ಅದು ವೈರಲ್ ಆಗಿಲ್ಲ, ಹೊರಗೆ ಬಂದೇ ಇಲ್ಲ ವಿಷಯ.
ಸ್ವಲ್ಪ ಡ್ಯೂಟಿ ಮೇಲೆ ಇದ್ದಾರೆ ಸರ್ ಅವ್ರು ಡಾಕ್ಟ್ರ್. ಇಲ್ಲಿ ಎದೆ ನೋವು ಸರ್, ಬಂದಿಲ್ಲ.
ತಮ್ಮ ಹೆಸರು?
ಲಕ್ಷ್ಮಣ ಸರ್.
ತಾವು ಒಬ್ಬರೇ ಇದ್ರ?
Home guard sir.
Sir.
ಬಾಯಿ ಬಾಯ್ ಆಯ್ತು, ಹಂಗೆ ಅವ್ನು ಹೋಗ್ಬೇಡ ಅಂದ್ರೆ ಹಂಗೆ ಸ್ವಲ್ಪ ಇದು ಮಾಡಿ ನಾನು ಸ್ವಲ್ಪ ಡ್ಯೂಟಿ ಇದೆ ಸರ್.
ಡ್ಯೂಟಿ ಇದ್ದಾಗ ಹೊಡೆದಾರ್ರಿ?
ಹ್ಞೂ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.